ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ನಾವೆಲ್ಲ ಯಾವುದರೇ ಒಂದು ಚಲೋ ಕೆಲಸ ಮಾಡಬೇಕು ಅಂದ್ರೆ ಸ್ವೀಟ್ ಹಂಚೋದು ರೂಢಿಯಾಗಿರ್ತದೆ ನೋಡ್ರಿ. ಅದೇ ಥರ ಇವತ್ತು ನಮ್ಮ ಮಿರ್ಚಿ ಮಂಡಕ್ಕಿ ಕಾರ್ಯಕ್ರಮ ಶುರು ಮಾಡೋದ್ರಾಗ ಒಂದು ಸಿಹಿ ಸಿಹಿ ವಿಡಿಯೋ ಮೂಲಕ ಶುರು ಮಾಡಿಬಿಡೋಣ. ಸಿಹಿ ಸಿಹಿ ವಿಡಿಯೋ ಅಂದ್ರೆ ಏನಂತ ಕೇಳ್ತೀರಿ ನೀವು? ನಮ್ಮ rahulgandhi ಅವ್ರ ವಿಡಿಯೋ ರೀ. ರಾಹುಲ್ ಅಂದ್ರೆ ಈ ದೇಶದ ನಗು, ನಗು ಅಂದ್ರೆ ಸಿಹಿ.
अब राष्ट्रगीत।
एक साथ सावधान हो के सावधान। राष्ट्रगीत। भारत माता की, भारत माता की, भारत माता की, भारत माता की। एक साथ विसर्जन।
ಹ, ಈ ವಿಡಿಯೋಗ ಬರೋಬ್ಬರಿ ಒಂದು ವರ್ಷ ಮೇಲೆ ಒಂದು ಮೂರು ತಿಂಗಳಾಗಿರ್ಬೇಕು ನೋಡ್ರಿ. ಆದರೂ ಇನ್ನ ಶಾರುಖ್ ಖಾನಂದ D D L J cinema ಥರನೇ ಇವತ್ತಿಗೂ ಓಡ್ಲಿಕತ್ತದೆ ಹಾಗೆ. ಪಾಪ ಯಾರ್ಯಾರೋ ಮಾಡೋ ತಪ್ಪಿಗೆ ನಮ್ಮ ರಾಹುಲ್ ಬಲಿಪಶು ಆಗ್ತಾರ ನೋಡ್ರಿ. ಇದು ಎರಡು ಸಾವಿರದ ಇಪ್ಪತ್ತೆರಡರಾಗ ಭಾರತ್ ಜೋಡೋ ಯಾತ್ರೆ ಮಾಡೋ ಮುಂದೆ ಮಹಾರಾಷ್ಟ್ರದಾಗ ನಡೆದಿದ್ದ ಘಟನೆ ನಿಮಗೆಲ್ಲ ನೆನಪಿರ್ಬೇಕಲ್ಲ. rahulgandhi ಮೀಟಿಂಗ್ನಾಗ ನೇಪಾಳದ ರಾಷ್ಟ್ರಗೀತೆ ಇರೋ ಕ್ಯಾಸೆಟ್ ಹೆಂಗೆ ಬಂತು ಅನ್ನೋದೇ ಇವತ್ತಿನ ತನಕ ಭಾರಿ ನಿಗೂಢ ಅದ ನೋಡ್ರಿ. rahulgandhi ಪಾಪ ಭಾಳ ದೇಶಭಕ್ತಿಯಿಂದ ಎದೆ ಸಟ್ಟಿಸ್ಕೊಂಡು ನಿಂತಿರ್ತಾರ, ರಾಷ್ಟ್ರಗೀತೆ ಹಾಕ್ರಿ ಅಂತಾರ. ಆದ್ರ ಅಲ್ಲಿ ಬರುವುದು ಜನಗಣಮನ ಅಲ್ಲ, ನೇಪಾಳದ ರಾಷ್ಟ್ರಗೀತೆ ಅಲ್ಲ. ಹಿಂಗ್ ಯಾಕಾಗ್ತದ? ಯಾರೇ ಮಾಟ ಮಂತ್ರ ಮಾಡ್ಸ್ಯಾರೇನ? ಅಥವಾ rahulgandhi ಟೀಮ್ನ್ಯಾಗ ಬೇಕಂತಿಂಥ ಕೆಲಸ ಮಾಡ್ಲಿ ಅಂತ bjpಯವರು ಯಾರ್ದರೆ ವೇಷ ಬದಲಾಯಿಸಿ ಅಲ್ಲಿ ಬಿಟ್ಟು ಬಿಟ್ಟರೇನ? ಅಲ್ಲ, ಮಜಾಕ್ ಏನಂದ್ರ ನಮ್ಮ rahulgandhi ಅವರಿಗೆ ನೇಪಾಳದ ರಾಷ್ಟ್ರಗೀತೆ ಚಾಲು ಆಗಿ ಎರಡು ಮೂರು ಸಾಲ ಆಗೋ ತನಕ ರಿಯಲೈಸೇ ಆಗಿದ್ದಿಲ್ಲ. ಆಮೇಲೆ ಗೊತ್ತಾಯ್ತು, ಓಹ್ ಇದು ನಮ್ದಲ್ಲ ಅಂತ. ಎಂಥ ಟ್ಯೂಬ್ಲೈಟ್ ನೋಡ್ರಪ್ಪ ಇವರು. ಛೆ, ಇಂಥ ನಾಯಕನನ್ನ ಲೀಡರ್ ಮಾಡ್ಕೊಂಡಿರೋ congress ಪಾರ್ಟಿದಾಗ ಕಾಮಿಡಿ ಆಫ್ ಎರರ್ಸ್ ಅನ್ನೋದು ಕಾಮನ್ ಬಿಡ್ರಿ.
ಆದ್ರೆ ಈಗ congress ಪಕ್ಷದಾಗ ಬರೀ ಟ್ರಾಜಿಡಿ ಸ್ಟೋರಿಗಳು ಶುರುನೇ ಆಗ್ಬಿಟ್ಟಾವ. ಆ ಕಡೆ ಸೆಂಟ್ರಲ್ನ್ಯಾಗ ಒಬ್ರಾದ್ಮೇಲೆ ಒಬ್ರು ಇಂಡಿಯಾ ಅಲಯನ್ಸಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಹೊಂಟು ಬಿಟ್ಟಾರ. ಈ ಕಡೆ ಸ್ಟೇಟ್ congressನ್ಯಾಗ ಸಹಿತ ಮೆಲ್ಲಗೆ ಒಬ್ರೊಬ್ರೇ ಜಾಗ ಖಾಲಿ ಮಾಡ್ಲಿಕ್ಕೆ ಚಾಲು ಮಾಡಿಬಿಟ್ಟಾರ. ಜಗದೀಶ್ ಶೆಟ್ಟರ್ ಬಿಡ್ತಿದ್ದಂಗೆನೆ ಸವದಿಯವರ ಹೆಸರನ್ನು ಕೇಳಿ ಬರ್ಲಿಕತ್ತದ. ಆದ್ರ ಲಿಂಗಾಯತ ಬಳಗದಾಗ ಈಗ ಶಾಮನೂರು ಶಿವಶಂಕರಪ್ಪ ಅವರು ಹೊಸ ಸಿಗ್ನಲ್ ಕೊಡ್ಲಿಕತ್ತಾರ್ರಿ. ಮೇ ತಿಂಗಳನ್ಯಾಗ ಅಧಿಕಾರಕ್ಕೆ ಬಂದಾಗಿಂದ ಶಾಮನೂರು ಸಾಹೇಬ್ರು ಈ ಸರ್ಕಾರದ ಮೇಲೆ ಒಂದರೆ ಒಂದು ಕೊಂಕ ತೆಗಿಲಿಕತ್ತಿದ್ರೆ. ಈಗ ಓಪನ್ ಆಗಿ ಯಡಿಯೂರಪ್ಪನವರ ಮಗ ಬಿ ವೈ ರಾಘವೇಂದ್ರ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿಬಿಟ್ಟಾರ. ಆನಂದಪುರದ ಮುರುಘಾಮಠದ ಕಾರ್ಯಕ್ರಮದಾಗ ಅವರಿಗೆ ಗುರುಬಸವ ಪ್ರಶಸ್ತಿ ನೀಡಿದ್ರು. ಅವಾಗ ಶಿವಮೊಗ್ಗ ಸಂಸದ ಬಿ ವೈ ರಾಘವೇಂದ್ರ ಅವರನ್ನ ಭಾರಿ ಹೊಗಳ್ಬಿಟ್ರಪ್ಪ ನಮ್ಮ ಶಾಮನೂರು ಶಿವಶಂಕರ ಸಾಹೇಬ್ರು. ರಾಘವೇಂದ್ರ ಅವರಿಗೆ bjpಯಿಂದ ಈ ಸಲ ಮತ್ತೆ ಟಿಕೆಟ್ ಸಿಗೋದು ಗ್ಯಾರಂಟಿ ಅದ, ಅವರಂಥ ಸಂಸದ ಸಿಗಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು, ಏನೇ ಆಗ್ಲಿ ರಾಘವೇಂದ್ರ ಅವರನ್ನ ಮತ್ತೆ ಗೆಲ್ಲಿಸ್ರಿ, ಮತ್ತೆ ಅವರನ್ನ ಶಿವಮೊಗ್ಗ ಸಂಸದರಾಗಿ ಆಯ್ಕೆ ಮಾಡ್ರಿ ಅಂತ ಹೇಳಿದ್ದೇ ಹೇಳಿದ್ದು. ಶಾಮನೂರು ಸಾಹೇಬ್ರ ಮಾತು ಕೇಳಿ ಈಗ congress ತಂಡದಾಗ ಚಳಿ ಜ್ವರ ಶುರು ಆಗ್ಬಿಟ್ಟದ. ಕರ್ನಾಟಕದಾಗ ಬಲಿಷ್ಠ ಮತ್ತು ಮೆಜಾರಿಟಿ ಅನ್ನಿಸ್ಕೊಂಡಿರೋ ಇಡೀ ಲಿಂಗಾಯತ ಸಮೂಹನೇ bjp ಕಡೆ ಹೋಗಿಬಿಟ್ರ ಕರ್ನಾಟಕನ ಉಳಿಸ್ಕೊಳ್ಳುವುದರ ಹೆಂಗನ್ನು ಚಿಂತಿದಾಗ ಈಗ ಸಿದ್ದರಾಮಣ್ಣ ಮತ್ತು ಡಿ ಕೆ she ತಲೆ ಮೇಲೆ ಕೈ ಹೊತ್ಕೊಂಡು ಕುಂತು ಬಿಟ್ಟಾರ ನೋಡ್ರಿ. ಇನ್ನು ನಮ್ಮ ಯೋಗಿ ಆದಿತ್ಯನಾಥರ ರಾಜ್ಯದಿಂದ ಬರೋ ಒಂದೊಂದು ಸುದ್ದಿನೂ ಕೇಳಲಿಕ್ಕತ್ರ ರೋಮಾಂಚನ ಆಗ್ತದ ನೋಡ್ರಪ್ಪ. ಸಿ ಎಂ ಪವರ್ ಅಂದ್ರೆ ಹಿಂಗಿರ್ಬೇಕು. ಭಯಕ್ಕೋ ಭಕ್ತಿಗೋ ಯಾವುದಕ್ಕರೆ ಒಟ್ಟು ಮಂದಿ ಸರಿದಾರಿಯಾಗಿ ಇರಬೇಕು ಅನ್ನೋದು ಯೋಗಿಜಿಯವರ ಫಾರ್ಮುಲಾ ನೋಡ್ರಿ. ಯೋಗೀಜಿ ರಾಜ್ಯದಾಗ ಮುಸಲ್ಮಾನರು ಸಹಿತ ಖರೆ ಖರೆ ಚಲೋ ದಾರಿಗೆ ಬರ್ಲಿಕತ್ತಾರೀಗ. ಅಷ್ಟೇ ಅಲ್ಲ, ಬಾಜುದಾಗೆ ಇರೋ ಉತ್ತರಾಖಂಡದಾಗ ಸಹಿತ ಯೋಗೀಜಿ ಗಾಳಿ ಬೀಸ್ಲಿಕತ್ತದ. ಪ್ರಭು ಶ್ರೀರಾಮ ಉತ್ತರಾಖಂಡದ ಮುಸಲ್ಮಾನ ಬಾಂಧವರಿಗೆ ಸದ್ಬುದ್ಧಿ ಕೊಡ್ಲಿಕತ್ತ ನೋಡ್ರಿ. ಯಾಕೆ ಮಾತು ಹೇಳಲಿಕತ್ತೀನಂದ್ರ, ಈ ವರ್ಷ ಮಾರ್ಚಿಂದ ಉತ್ತರಾಖಂಡದ ಮದರಸಗಳದ್ರಾಗ ಶ್ರೀರಾಮನ ಕಥೆಯನ್ನು ಪಠ್ಯಪುಸ್ತಕಕ್ಕ ಸೇರಿಸ್ಲಿಕತ್ತಾರಂತ. ಡೆಹ್ರಾಡೂನ್ ವಕ್ಫ್ ಬೋರ್ಡ್ ಅಧ್ಯಕ್ಷ ಶಾದಾಬ್ ಶಾಮ್ಸ್ ಅವರು ಏನ್ ಹೇಳ್ಯಾರ ಗೊತ್ತಾ? ನಮ್ಮ ಮಕ್ಕಳು ಔರಂಗಜೇಬನಂಗ ಆಗ್ಬಾರ್ದು, ಶ್ರೀರಾಮನ ಥರ ಆಗಬೇಕು. ನಾವು ನಮ್ಮ ಮದರಸಾದಾಗ ಪ್ರವಾದಿ ಮಹಮ್ಮದ್ ಅವರ ಪಾಠನೂ ಕಲಿಸ್ತೀವಿ, ಶ್ರೀರಾಮನ ಪಾಠನೂ ಕಲಿಸ್ತೀವಿ. ಇದಕ್ಕೀಗಾಗಲೇ ನಮ್ಮ ಮುಸಲ್ಮಾನ ಧರ್ಮ ಗುರುಗಳ ಪರ್ಮಿಷನ್ನು ತಗೊಂಡಿವಿ ಅಂತ ಹೇಳಿಗತ್ತಾರ. ಇನ್ ಮ್ಯಾಲ ಉತ್ತರಾಖಂಡದ ನೂರ ಹದಿನೇಳು ಮದರಸಾದಾಗ ಮುಸಲ್ಮಾನ ಮಕ್ಕಳಿಗೆ ಶ್ರೀರಾಮನ ಕಥೆ ಪಠ್ಯ ಪುಸ್ತಕದಾಗ ಇರ್ತದ ನೋಡ್ರಿ. ಆದ್ರು ಪಠ್ಯ ಪುಸ್ತಕ ಟೆಕ್ಸ್ಟ್ ಬುಕ್ ಪ್ರಿಂಟ್ ಆದ್ಮೇಲೆ ಒಂದು ಸಲ ಯಾವುದಕ್ಕೂ ಚೆಕ್ ಮಾಡ್ಬೇಕಂತೀನಿ. ಶ್ರೀರಾಮನ ಬಗ್ಗೆ ಖರೆ ಖರೆ ಕತಿ ಬರ್ದಾರೋ ಇಲ್ಲ ದಾರಿ ತಪ್ಪಿಸುವಂಥ ಸುಳ್ಳುಗಳು ಏನಾರ ಕತಿ ಬರ್ದಾರಂತ ನೋಡ್ಬೇಕಾಗ್ತದ್ರ್ಯಾ. ಮತ್ತೆ ಯಾಕೆ ನಂಬ್ಲಿಕ್ಕೆ ಆಗಲ್ಲ ನೋಡ್ರಿ ಅಷ್ಟು ಸರಳಾಗಿ.
ಇನ್ನು ಮೊನ್ನೆ ಮೋದಿಜಿಯವರು ಬಂದಾಗ ನಮ್ಮ ಸಿದ್ದರಾಮಣ್ಣ ಅರ್ಧಂಬರ್ಧ ಭಾಷಣ ಮಾಡಿ ಮುಗಿಸೋದು ನೋಡಿದ್ರಲ್ಲ ನೀವು. ಯಾರೋ ಭಾಷಣ ಬರ್ಕೊಟ್ಟವರು ಅರ್ಧನೇ ಕೊಟ್ಟು ಇನ್ನರ್ಧ ಮಿಸ್ ಮಾಡಿಬಿಟ್ಟಿದ್ರು ಪಾಪ. ನಮ್ಮ ಸಿದ್ದರಾಮಣ್ಣನ ಕತಿ ಒಂಥರ ಈ ಚಕ್ರವ್ಯೂಹದ ಒಳಗೆ ಹೋಗಿ ಹೊರಗೆ ಬರ್ಲಿಕ್ಕೆ ಆಗ್ಲಾರ್ದೇ ಇರೋ ಅಭಿಮನ್ಯು ಥರ ಆಗ್ಬಿಡ್ತದೆ ನೋಡ್ರಿ. ಆದರೂ ಹೆಂಗೋ ಅರ್ಧಕ್ಕೆ ಮುಗಿಸಿ ಬಂದು ಕೂತ್ಕೊಂಡ್ಬಿಟ್ರು. ಮೋದಿಜಿ ಹೇಳ್ದಂಗೆ ಹೆಸ ಹೋತಾ ರಹತಾ ಹೈ. ನಮ್ಮ ಸಿದ್ದರಾಮಣ್ಣನ ಜೋಡಿ ಯಾವಾಗಲೂ ಹೆಸ ಹೋತಾ ರಹತಾ ಹೈ, ಏನು ಮಾಡ್ಲಿಕ್ಕಾಗೋದಿಲ್ಲ. ಆದ್ರೆ ಮೈಸೂರಿನ ಪಿರಿಯಾಪಟ್ಟಣದ ಬಲ್ಲಿರೋ ಹಳ್ಳಿಗೆ ಕಾವೇರಿ ನದಿ ಪ್ರಾಜೆಕ್ಟ್ ಒಂದನ್ನು ಲಾಂಚ್ ಮಾಡ್ಲಿಕ್ಕಂತ ಹೋಗಿದ್ರು. ನೂರ ಐವತ್ತು ಕೆರೆಗಳನ್ನು ತುಂಬಿಸೋ ಪ್ರಾಜೆಕ್ಟ್ ಅದು. ಮೋಟಾರ್ ಬಟನ್ ಪ್ರೆಸ್ ಮಾಡಿ ಪ್ರಾಜೆಕ್ಟ್ ಲಾಂಚ್ ಮಾಡ್ರಿ ಅಂತ ಸಿದ್ದರಾಮಣ್ಣ ಅವರಿಗೆ ಅಧಿಕಾರಿಗಳು ಹೇಳಿದ್ರು. ಸಿದ್ದರಾಮಣ್ಣ ಬಟನ್ ಒತ್ತಿದ್ದೇ ಒತ್ತಿದ್ದು ಒತ್ತಿದ್ದೇ ಒತ್ತಿದ್ದು, ಮೋಟರ್ ಆನೇ ಆಗಲಿಲ್ಲ. ಹೇ, ನಮ್ಮ ಕೈಗುಣ ಯಾಕೋ ಚಲೋ ಇದ್ದಂಗೆ ಕಾಣಲ್ಲ ಅಂಥೇಳಿ ರಬ್ಬರ್ ಗ್ಲೌಸ್ ತಗೊಂಡು ಹಾಕೊಂಡು ಮತ್ತೆ ಒತ್ತತಾರ ಸಿದ್ದರಾಮಯ್ಯನವ್ರು. ಅವಾಗನೂ ಮೋಟ್ರು ಆನೇ ಆಗೋದಿಲ್ಲ. ಪಾಪ ನಮ್ಮ rahulgandhi ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಮೆಲ ಮೆಲ ಯಾಕೆ ಹಿಂಗೆ ಆಗ್ತದೋ, ಯಾಕೆ ಹಿಂಗೆ ಖಜೀಲಾಗ್ತದೋ ಏನೋ ತಿಳಿಯಲಾಗ್ಯದ ನೋಡ್ರಪ್ಪ. ಆದ್ರೆ ಖಜೀಲಾಗಿದ್ದ ಅವರಿಗೆ, ಆದ್ರೆ ಇದಕ್ಕೆ ಶಿಕ್ಷೆ ಅನುಭವಿಸಿದ್ದು ಯಾರು ಗೊತ್ತಾ? ಮೈಸೂರು ಎಲೆಕ್ಟ್ರಿಸಿಟಿ ಬೋರ್ಡಿನ ಮ್ಯಾನೇಜಿಂಗ್ ಡೈರೆಕ್ಟರ್. ಬಟನ್ ವರ್ಕ್ ಆಗಲಿಲ್ಲ ಅಂತ ಮ್ಯಾನೇಜರನ್ನೇ ಸಸ್ಪೆಂಡ್ ಮಾಡಿಬಿಟ್ರೆ ನಮ್ಮ ಸಿ ಎಂ ಸಾಹೇಬ್ರು. ಪಾಪ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ತದ, ಬಟನ್ ಅದೇ ಟೈಮಿಗೆ ಸರಿಯಾಗಿ ಕೈ ಕೊಟ್ಟಿರ್ತದ, ಅದರ ಸಲುವಾಗಿ ಅಧಿಕಾರಿನೇ ಸಸ್ಪೆಂಡ್ ಮಾಡಿದ್ದು ನಂಗೆ ಯಾಕೋ ಸರಿ ಕಾಣಲಿಲ್ಲ ನೋಡ್ರಪ್ಪ. ಅವತ್ತು ಒಂದು ದಿನ ಸದನದಾಗ ಸಿದ್ದರಾಮಣ್ಣನ ಪಂಚೆನೇ ಉದುರು ಹೋಗಿತ್ತು. ತಪ್ಪು ಯಾರ್ದು? ಅದಕ್ಕೆ ಯಾರನ್ನು ಸಸ್ಪೆಂಡ್ ಮಾಡ್ಬೇಕು ಹೇಳ್ರಿ? ಹೆಸ ಹೋತಾರ ಹೆತ ಅಲ್ಲಿನ್ರಿ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.